ಗೋಕಾಕ್ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿರುವ Colonel Sophia Qureshi ಅವರ ಮಾವನ ಮನೆಯನ್ನು RSS ಹಿಂದೂಗಳು ಧ್ವಂಸ ಮಾಡಲಾಗಿದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿ ಹರಡಿಸಿದ ಅನೀಸ್ ಹುದಿನಾ ಎಂಬಾತ ಕೆನಡಾದ ವ್ಯಕ್ತಿ ಎಂದು ತಿಳಿದು ಬಂದಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಭೀಮಾಶಂಕರ್ ಗುಳೇದ್ ಹೇಳಿದರು. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಈ ಪೋಸ್ಟ್ ಸಾಮಾಜಿಕ ಜಾಲತಾಣ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಜಿಲ್ಲಾ ಸಾಮಾಜಿಕ ತಾಣ ನಿಯಂತ್ರಣ ಅಧಿಕಾರಿಗಳು ಅದಕ್ಕೆ ಪ್ರತಿಯಾಗಿ ಉತ್ತರ ಕೊಟ್ಟಾಗ ಆ ಪೋಸ್ಟ್ ಡಿಲೀಟ್ ಮಾಡಿದ್ದಾನೆ ಎಂದರು. ಪ್ರಾಥಮಿಕ ಕೆನಡಾದಿಂದ ಮಾಡಿದ್ದಾನೆ ಎಂದು ಮಾಹಿತಿ ತಿಳಿದು ಬಂದಿದೆ. ನಾವು ಇದು ಸುಳ್ಳು ಎಂದು ಹೇಳಿದಾಗ ಆತ ಪೋಸ್ಟ್ ಡಿಲೀಟ್ ಮಾಡಿದ್ದಾನೆ. ಈತನ ಬಗ್ಗೆ ಎಕ್ಸ್ ಖಾತೆಯ ಬಗ್ಗೆ ಎಕ್ಸ್ ಖಾತೆಗೆ ಮಾಹಿತಿ ನೀಡುವಂತೆ ಕೋರಲಾಗಿದೆ. ಒಂದು ವೇಳೆ ಆತ ಭಾರತದವನಾಗಿದ್ದರೆ ಆತನ ಮೇಲೆ ಕ್ರಮ ಜರುಗಿಸಲಾಗುವುದು ಎಂದರು.
ಈಗ ಟ್ವಿಟ್ರಲ್ಲಿ ತಮಗೆ ಗೊತ್ತಿರೋ ಹಾಗೆ ಒಂದು ಬ್ಲೂ ಟಿಕ್ ಅನ್ನುವಂಥ ಒಂದು ಫೀಚರ್ ಇದೆ. ಬ್ಲೂ ಟಿಕ್ ಇದೆ ಅಂತಂದರೆ ಅದನ್ನು ಟ್ವಿಟರ್ನವರು ವೆರಿಫೈ ಮಾಡಿರ್ತಕ್ಕಂಥದ್ದು. ಈ ವ್ಯಕ್ತಿ ಅನೀಸುದ್ದೀನ್ ಅಂತ ತನ್ನ ಬಗ್ಗೆ ತಾನೇ ಹೇಳ್ಕೊತಾನೆ, ಅವನ ಅಕೌಂಟಿಂದ ಬಂದಿರತಕ್ಕಂಥದ್ದು. ಇವೆಲ್ಲದರ ನಡುವೆ ಒಂದು ಒಳ್ಳೆ ಬೆಳವಣಿಗೆ ಅಂದರೆ, ನಾವು ಇದು ಸುಳ್ಳು ಸುದ್ದಿ ಅಂತ ಹೇಳಿ ವಾರ್ನ್ ಮಾಡಿದ ತಕ್ಷಣ ಆ ವ್ಯಕ್ತಿ ಆ ಪೋಸ್ಟನ್ನು ಕೂಡ ಡಿಲೀಟ್ ಮಾಡಿದ್ದಾನೆ. ಆದಾಗ್ಯೂ ಕೂಡ ಆ ವ್ಯಕ್ತಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಾವು ಎಕ್ಸ್ ಲೀಗಲ್ ಸೆಲ್ನವರಿಗೆ ನೋಟಿಸ್ ಕಳಿಸಿ ಕೇಳ್ತಾ ಇದ್ದೀವಿ. ಹೆಚ್ಚಿನ ಮಾಹಿತಿ ಬಂದಮೇಲೆ ಅವಶ್ಯಕತೆ ಬಿದ್ದರೆ ನಾವು FIR ಕೂಡ ಮಾಡ್ತೀವಿ. ಅವನು ಭಾರತದಲ್ಲೇ ಇದ್ದರೆ ಅವನ್ನ ಅರೆಸ್ಟ್ ಕೂಡ ಮಾಡ್ತೀವಿ. ಆಲ್ರೆಡಿ ನಮ್ಮ ಪೊಲೀಸರನ್ನ ಅಲ್ಲಿ ನಿಯೋಜನೆ ಮಾಡಲಾಗಿದೆ. ಆದರೆ ಅವ್ರ ಕುಟುಂಬಸ್ಥರು ಆಲ್ರೆಡಿ ಮಿಲಿಟ್ರಿಯಲ್ಲಿರೋದ್ರಿಂದ ಅವರಿಗೂ ಕೂಡ ಈ ಸೂಕ್ಷ್ಮತೆಗಳು ಅರಿವಿದೆ. ಹಾಗಾಗಿ ಅವರು ಇಲ್ಲ ಸರ್, ನಾವು ಕೇರ್ಫುಲ್ ಆಗಿರ್ತೀವಿ ಅಂತ ಹೇಳಿದ್ದಾರೆ. ಈಗ ತಮಗೆ ಹಲವಾರು ಬಾರಿ ನಾವು ಕೂಡ ಹೇಳಿದ್ದೀವಿ, ಕೆಲವೊಂದು ಪ್ರಕರಣಗಳಲ್ಲಿ ಕ್ರಮಗಳನ್ನ ಕೂಡ ತೊಗೊಂಡಿದ್ದೀವಿ. ಅದು FIR ಮಾಡಿ ಅರೆಸ್ಟ್ ಆಗಿ ಮಾಡಿರೋದಿರ್ಬೋದು, ಮತ್ತು ಮುನ್ನೆಚ್ಚರಿಕಾ ಕ್ರಮವಾಗಿ ಪ್ರತಿಬಂಧಕ ಕಾಯ್ದೆ ಅಡಿಯಲ್ಲಿ ಒಂದು ಕೇಸನ್ನು ಬುಕ್ ಕೂಡ ಮಾಡಿರ್ಬೋದು. ಈ ರೀತಿ ಸುಳ್ಳು ಸುದ್ದಿಗಳು ಎರಡು ರೀತಿ ಇರುತ್ತೆ. ಒಂದು ನಮ್ಮ ಸಮಾಜಕ್ಕೆ ಹಾರ್ಮ್ಲೆಸ್ ಇರ್ತಕ್ಕಂಥದ್ದು, ಇನ್ನೊಂದು ಹಾರ್ಮ್ಫುಲ್ ಇರ್ತಕ್ಕಂಥದ್ದು. ಈಗ ಈ ವಿಚಾರದಲ್ಲಿ ಒಂದು ಕಮ್ಯುನಿಟಿಯನ್ನು ಇನ್ನೊಂದು ಕಮ್ಯುನಿಟಿಗೆ ವಿರುದ್ಧವಾಗಿ ಎತ್ತಿ ಕಟ್ಟುವಂಥ ಕೆಲಸ ಇದು. ಸೊ ಇಂಥ ಪ್ರಕರಣಗಳಲ್ಲಿ ನಾವು ಪೊಲೀಸರು 100% FIR ಮಾಡೇ ಮಾಡ್ತೀವಿ. ಮತ್ತು ಅವ್ರನ್ನ ಕಾನೂನು ಪ್ರಕಾರ ಅವ್ರಿಗೆ ಬಂಧಿಸೋದಾಗಿರ್ಬೋದು, ಅವ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸೋದಾಗಿರ್ಬೋದು, ಇದೆಲ್ಲವನ್ನು ಮಾಡ್ತೀವಿ.
ಈಗಾಗಲೇ ಗೋಕಾಕ್ ತಾಲೂಕಿನ ಕೊನ್ನೂರು ಗ್ರಾಮದ Sophia Qureshi ಅವರ ಮನೆಯಲ್ಲಿ ಸೇನೆಯಲ್ಲಿರೋದ್ರಿಂದ ಅವರಿಗೆ ಸೂಕ್ಷ್ಮತೆಯ ಬಗ್ಗೆ ಅರಿವು ಇದೆ. ಆದರೂ ಅವರ ಮನೆಯ ಸುತ್ತಮುತ್ತ ಪೊಲೀಸ್ ಭದ್ರತೆ ನೀಡಲಾಗಿದೆ ಎಂದರು. ಸಾಮಾಜಿಕ ಜಾಲತಾಣದಲ್ಲಿ ಕೋಮು ಗಲಭೆ, ಸಮುದಾಯದ ನಡುವೆ ವಿಷದ ಬೀಜ ಬಿತ್ತುವ ಕಿಡಿಗೇಡಿಗಳ ಮೇಲೆ ಜಿಲ್ಲಾ ಪೊಲೀಸ್ ಸಾಮಾಜಿಕ ಜಾಲತಾಣ ಹದ್ದಿನ ಕಣ್ಣಿಟ್ಟಿದೆ. ಪೋಸ್ಟ್ ಮಾಡುವಾಗ ಎಚ್ಚರಿಕೆಯಿಂದ ಇರಬೇಕು ಎಂದರು. Vinod Kolkar, KNN Kannada news, Belagavi.